ಇಬ್ಬರದನ್ನ ನಡೆಸಿರಿ ನೀವು.
ಇವ್ರು ಏನಂತಾರ ಗೊತ್ತಂದಿನ? ಏ, ನಾ ಹೇಳ್ದಂಗ್ ಕೇಳ್ಬೇಕಿಲ್ಲ ಚೀಫ್ ಆಫೀಸರ್ ನಾ.
ಹಾ.
ಯಾವ ಯಾವ
ಅಲ್ಲ, ನೀವು ಸರ್ ನಮ್ಗ ನೋಡ್ರಿ, ಎಲ್ಲಾರು ಬಿಲ್ ತೆಗಿಯೋತಾಗು ಎಲ್ಲಾರು ತಡಿ ಅಂದ್ರು ಬಿಲ್ ತೆಗಿಸಿ ನೀವ ಮೂರ್ ಕಾರ್ನರ್
ಅಲ್ಲ, ನಾವು ನೀವು ಹೋಗಿ ನೋಡಿ ಬಂದ್ರೆ ಕೆಲಸ
ಸರ? ತಿಂಗಳ ಗಟ್ಟಲೆ ನಮಗೆ ತಡೀಲಿ
ಸರ್. ತಿಂಗಳ ಗಂಟ್ಲೆ
ಅಲ್ಲ, ನೋಡಾಕ ಬರ್ತಲ್ಲ ಹೋಗಿ.
ಏನ್ರಿ
ಅಲ್ಲಲ್ಲ ಸರ್, ಕೇಳ ಸರ್, ಕೇಳ್ರಿಲ್ಲ
ಆಯ್ತಾ, ನೀವು ತೆಗಿಬೇಡ್ರಿ, ಅಡ್ವಾನ್ಸ್ ಮೇಲೆ ಬರ್ರಿ, ಬರ್ದ್ ಕೊಡ್ರಿ. ಅವ್ರ ಜವಾಬ್ದಾರಿ ಇದ್ರಿ ನಿಮ್ಗ
ಏನ್ರಿ ಚೆಕ್ ಮೆಜರ್
ಸರ್, ಕೇಳ್ರಿಲ್ಲ
sir.
ಬೇಕು
quantity quality check ಮಾಡಿರಿ.
sir, sir
ಅಲ್ಲ, ಇಂಜಿನಿಯರ್ ಜೋಡಿ
ಸರ್, ಕೇಳ್ರಿಲ್ಲ.
ನಂಗ ಇಂಜಿನಿಯರ್ ಸಂಬಂಧ ಇಲ್ಲ. ಏ ಗಪ್ಪ, ನೀವು ತಿಂಗಳ
ಅಧ್ಯಕ್ಷ ಕರ್ಕೊಂಡು ಬಂದ್ರೆ ವಿಸಿಟ್ ಮಾಡಿರಿ.
ಅಲ್ಲೇ ಸರ, ನೀವು ಅವನ ಈಗ ಅವ ಗಬ್ಬ.
ಗಂಟ್ಲೆ ಬಿಲ್ ಇಟ್ಕೊಳಕ್ ಹೋಗೋದಿಲ್ಲ. ಕ್ವಾಲಿಟಿ ಕ್ವಾಂಟಿಟಿ ಚೆಕ್ ಮಾಡಿರಿ. ಇಂಜಿನಿಯರ್ ಚೆಕ್ ಮಾಡ್ಯಾನ ಬಂದ?
ಸರ, ನಾ
ಇಂಜಿನಿಯರ್ ಚೆಕ್ ಮಾಡ್ಯಾನ?
ಈಗ ಡಾಂಬರಿ ಹಾಕತ್ತಾರ ಅಲ್ಲಿ, ಯಾರ್ದಾರ ನೋಡ್ರಲ್ಲಿ.
ಫಾಲೋ ಅಪ್ ಮಾಡ್ಯಾನ?
ಆ ಟೆಕ್ನಿಕಲ್ ಕೆಲಸ ಮಾಡ್ಲಕ್ಕೆ ಇಂಜಿನಿಯರ್ ಕೊಟ್ರ ಸರ್.
ಹಾ, ಮತ್ತ ಅದನ್ನ ಮಾಡ್ಸ್ಯಾರೇನ್ರಿ? ಮಾಡ್ಸ್ಯಾರಿ? ಇಂಜಿನಿಯರ್ ಚೆಕ್ ಮಾಡ್ಯಾನ ಸರ್?
ಆ ಹೋದಾಗ ಇಂಜಿನಿಯರ್
ಅವ ಇಂಜಿನಿಯರ್ ಬರತ್ತನ್ರಿ ಹಂಗಾರ?
ಒಂದೇ ನಿಮಿಷ ಸರ್. ನಾ ಇವತ್ತು ಎಲ್ಲಾ ಕೆಲಸಗಳು ಇನ್ಸೂರೆನ್ಸ್ ಮಾಡೋ, ನನ್ ಕ್ವಾಲಿಟಿ ಬೇಕು.
ಹಾ ಹಾ, ಹಾ, ಮಾಡ್ಸೋಣ ಅವ್ರು.
ನಾ ಇನ್ಸೂರೆನ್ಸ್ ಮಾಡೋ ಏ ಎಲ್ಲ ಲಕ್ಷ ಇನ್ಸೂರೆನ್ಸ್ ಮಾಡಿಬಿಡ್ ಅವನ್ನೆಲ್ಲ ಇನ್ಸೂರೆನ್ಸ್
ನಾವು
ಅಲ್ಲಲ್ಲ, ಈಗ
ಮಾಡೋರ
ಕರ್ಕೊಂಡ್
ಡಾಂಬರಿ ಚಾಲೂ ಆಯ್ತು ಅಲ್ಲಿ.
ಸರ್. ಕ್ವಾಂಟಿಟಿ ಕ್ವಾಲಿಟಿ ಬೇಕು. ನಾ ಇನ್ಸೂರೆನ್ಸ್ ಮಾಡೋರು ಇವತ್ತು.
ಬೆಳಗಲಿ ವಾರ್ಡ್ನಾಗ ಡಾಂಬರಿ ಚಾಲೂ ಆಯ್ತು, ಯಾರು ಇಲ್ಲ ಅಲ್ಲಿ. ಅವ್ರು ಹೆಂಗ್ ಏನ್ ಗೊತ್ತಾಗೋದಿಲ್ಲ.
ಏ ಏ ಇಲ್ಲ
ಸ್ವಲ್ಪ ಮುಂದೆ ಹೋಗಿ ನೋಡ.
ಅಂದ್ರ ಅವ್ರು ಮಾಡಿ ಹೋದ ಬಳಿಕ ನಮ್ಗೆ ಏನ್ ಭಂಡ ಸಾಕಾಕೈತ್ರಿ?
ಮಾಮ, ಅವು ಎಲ್ಲ ಏನ್ ಕೇಳಿ.
ಐದು ಐದು ದಿನ ಕ್ವಾಲಿಟಿ ಚೆಕ್ ಮಾಡ್ತೀರಿ ನೀವು, ಆಯ್ತು ಅಂದ್ರೆ
ಏ ಈಗ ಬಿಡು, ಅವ್ರ ಜವಾಬ್ದಾರಿಲೇ ಬಿಲ್ ಮಾಡ್ಯಾರು. ನಾವು ಇನ್ಸೂರೆನ್ಸ್ ಮಾಡ್ಕೊಂಡು ಆ ಇನ್ಸೂರೆನ್ಸ್ ನಾವು ವ್ಯಾಲ್ಯೂಯೇಷನ್ ನೆಟ್ ಕೊಡ್ತಾನ ಕೊಡ್ತಾನಲ್ಲ ಅವ್ನು. ನಮ್ ಫುಲ್ ಕೊಡ್ತಾನೋ, ಹಾಫ್ ಕೊಡ್ತಾನೋ, ಇಪ್ಪತ್ತೈದು ಪರ್ಸೆಂಟ್ ಕೊಡ್ತಾನ ಕೊಡ್ತಾನ.
ಹಾ, ಹಂಗ ಕೊಡ್ರಿ.
ಇನ್ಸೂರೆನ್ಸ್ ಕರ್ಸ್ತೀವಿ ನಾವು
ಅದನ್ನು ಪ್ರತಿಯೊಂದು ನಾವು ವರ್ಕ್ ಅದನ್ನ ಕೊಡ್ರಿ ಸರ್ ನಮ್ಗೆ. ನಾವು ಇನ್ಸೂರೆನ್ಸ್.
ಇನ್ಸೂರೆನ್ಸ್.
ನೀವು.
ಏನ್ ಸರ್, ಏನ್ ಸಮಸ್ಯೆ?
ಈಗ ಸರ್ ನಗರೋತ್ಥಾನ ಮುಗಳಖೋಡ ಪುರಸಭೆಗೆ ಸರ್, ನಗರೋತ್ಥಾನ ಹಂತ ನಾಲ್ಕು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರ ಮಂಜೂರಾಗಿದೆ ಸರ್. ಅವು ಈಗ ಇನ್ನಾದ್ರೂ ಕಾಮಗಾರಿಗಳು ಸ್ಟಾರ್ಟ್ ಅದಾವ ಸರ್. ನಿನ್ನಿದ್ದೇ ದಿವಸ ಏನೈತಿ, ಮೊನ್ನೆ ನಮ್ಮ ಸನ್ಮಾನ್ಯ ಶಾಸಕರು ನಗರೋತ್ಥಾನ ಮತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿ ಇಲ್ಲಿ ನಿನ್ನೆ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಮ್ಮ ಭೂಮಿ ಪೂಜೆ ನೆರವೇರಿಸುವ ಸಂದರ್ಭದಲ್ಲಿ ನಾವು ಸಮಯದ ಅಭಾವ ಅಭಾವ ಇದೆ ಸರ್. ಹೀಗಾಗಿ ನಮ್ಮ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪುರಸಭೆ ಅಧ್ಯಕ್ಷರು, ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೆ ನಾವು ಫೋನ್ ಮುಖಾಂತರ ಈ ಸೋಮವಾರ ದಿನ ನಿನ್ನೆ ನಿನ್ನೆ ಕಾರ್ಯಕ್ರಮ ಸರ್, ಮೂರು ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಭೂಮಿ ಪೂಜಾ ಕಾರ್ಯಕ್ರಮ ಐತಿ, ತಾವೆಲ್ಲ ದಯವಿಟ್ಟು ಉಪಸ್ಥಿತರು ಇರಲು ನಾವು ಒಂದು ಮನವಿ ಮಾಡ್ಕೊಂಡಿದ್ದೆವು. ಅದಕ್ಕೆ ಅದ ಹಂತನಾಗ ನಮ್ಮ ಅಭಿವೃದ್ಧಿ ಕಾಮಗಾರಿಗಳೊಳಗೆ ನಮ್ಮದು ಫಿಫ್ಟಿ ಫೈನಾನ್ಸ್ನಾಗ ನಮ್ಮ ಒಂದು ಎರಡು ಹೊಸ ಶೌಚಾಲಯಗಳು ಇದ್ವು ಸರ್. ಅವು ಜನರಿಗೆ ತುರ್ತಾಗಿ ಸ್ಟಾರ್ಟ್ ಆಗಿ ಜನರಿಗೆ ಒಂದು ಸವಲತ್ತು ಸಿಗಲಿ, ಅನುಕೂಲ ಆಗಲಿ ಅಂತ ನಾವು ಅವರು ಇದರ ಇದ ಇದರ ಯೋಜನೆ ಒಳಗೆ ಇಟ್ಕೊಂಡಿದ್ವಿ ಸರ್. ಮತ್ತು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮದಾಗ ನಾವು ಬ್ಯಾನರ್ಗಳು ಮಾಡಿಸಿದ್ವಿ. ಮೊನ್ನೆ ನಮ್ಮ ಶಾಸಕರದು ನಾವು ಹಾಕಿದೆವು, ಮೊನ್ನೆ ನಮ್ಮ ಅಧ್ಯಕ್ಷರದು, ಉಪಾಧ್ಯಕ್ಷರದು ಅವರೆಲ್ಲ ಫೋಟೋ ಹಾಕಿದ್ವು ಸರ್. ಹಾಕಿಸಿಂದ ಅದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇನ್ನಿತರ ಕೆಲವು ಸದಸ್ಯರ ನಿನ್ನೆ ಕಾರ್ಯಕ್ರಮದಾಗ ಬರಲಿಲ್ಲ.
ಬರಲಿಲ್ಲ. ಮಾನ್ಯ ಶಾಸಕರು ಅವು ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಭೂಮಿ ಪೂಜೆ ಮಾಡಿ ಕಾ- ಕಾಮಗಾರಿಗಳು ಪ್ರಾರಂಭ ಮಾಡಿದ್ದಾರೆ ಸರ್.
ಈಗ ಸದಸ್ಯರು ಏನ್ ಹೇಳ್ತಾ ಇದ್ದಾರೆ ಸರ್, ಚೀಫ್ ಆಫೀಸರು ಮತ್ತು ಇಂಜಿನಿಯರು ಸರ್ವಾಧಿಕಾರಿ ಧೋರಣೆಯನ್ನು ತಾಳ್ತಾ ಇದ್ದಾರೆ.
ಹ್ಞೂ
ನಮಗೆ ಯಾವುದೇ ಮಾಹಿತಿ ಕೊಡೋದಿಲ್ಲ, ಬಿಲ್ ಪಾಸ್ ಮಾಡೋದ್ರೆ ಹೇಳೋದಿಲ್ಲ, ಥರ್ಡ್ ಇನ್ಸ್ಪೆಕ್ಷನ್ ಮಾಡಲ್ದ ಬಿಲ್ ತೆಗಿತಾ ಇದ್ದಾರೆ ಅಂತ ಹೇಳಿ ಆರೋಪ ಇದೆ ಸರ್.
ಸರ್, ಈಗ ಸರ್ಕಾರದಿಂದ ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗಿ ಬಂದ ತಕ್ಷಣ ನಾವು ಸಭೆ ಕರೆದ, ಸರ್ಕಾರದಿಂದ ಇಷ್ಟು ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗೈತಿ, ಇದನ್ನ ಕೆಲವೊಂದು ಮಾನದಂಡಗಳು ಇರ್ತಾವೆ ಸರ್, ಅದನ್ನ ನಾವು ಸಭೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಆ, ಯಾವ್ಯಾವ ಕಾಂಪೌಂಡ್ ಅಂದ್ರೆ ಕಾಂಪೌಂಡ್ಸ್ ಇರ್ತಾವೆ ಸರ್, ಪರ್ಸೆಂಟೇಜ್ ಇರ್ತಾವೆ, ಅದನ್ನೆಲ್ಲ ನಾವು ಮತ್ತು ಇಂಜಿನಿಯರ್ ಎಕ್ಸ್ಪ್ಲನೇಷನ್ ಮಾಡ್ತೀವಿ ಸರ್. ಆ ದುಡ್ಡನ್ನು ನಾವು ವಾರ್ಡ್ ವೈಸ್ ಅಂತ ಅಪ್ಲಿಕೇಶನ್ ಮಾಡಿ ಮಾಡ್ತೀವಿ ಸರ್. ಅವ್ರವ್ರ ಏನೇನು ವಾರ್ಡ್ನಾಗ ಸಮಸ್ಯೆ ಇದಾವೆ, ಅವು ಕೆಲಸ ಕ್ರಿಯಾಯೋಜನೆ ಕೆಲಸ ಕೊಡ್ತಾರೆ ಸರ್. ನಾವು ಕ್ರಿಯಾಯೋಜನೆ ರೆಡಿ ಮಾಡ್ಕೋತೀವಿ. ಆ ಕ್ರಿಯಾಯೋಜನೆಗೆ ಅವ್ರು ಮಂಜೂರಿ ಕೊಡ್ತಾರೆ ಸರ್. ಮತ್ತೊಮ್ಮೆ ಮಂಜೂರಿ ಕೊಟ್ಟ ತಕ್ಷಣ ನಾವು ಮುಂದಿನ ಪ್ರಕ್ರಿಯೆ, ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿಸ್ಕೋತೀವಿ ಸರ್.
ಕಳಪೆ ಕಾಮಗಾರಿಯ ಸ ಒಂದು ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದಾರೆ ಸರ್.
ಕಳಪೆ ಕಾಮಗಾರಿ ಅದ್ರ ಬಗ್ಗೆ ಏನೇನು ಸರ, ಅವ್ರು ಅರ್ಜಿ ಕೊಟ್ರಂತ ಸರ್, ನಾವು ಅದನ್ನ ನಮ್ಮ ಇಂಜಿನಿಯರು ಮತ್ತು ನಮ್ಮ ಎ ಡಬ್ಲ್ಯೂ ಜೊತೆ ನಾವು ಡಿಸ್ಕಷನ್ ಮಾಡಿ ಮುಂದೆ ನಾವು ಕ್ರಮ ಜರುಗಿಸ್ತೀವಿ ಸರ್.
ತಮ್ಮ ಹೆಸರು ಸರ್?
ನಾವು ಸರ್ ಸರ್ ಉದಯ್ ಕುಮಾರ್ ಘಟಕಾಂಬೆ, ಮುಖ್ಯಾಧಿಕಾರಿ, ಪುರಸಭೆ ಮುಗುಳ್ಕೋಡು.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.